ಎಲ್ಲ ಪ್ರೀತಿಯ BA ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಸ್ವಾಗತ. ಎರಡು ಜನಪದ ಗೀತೆಗಳು, ಗೋವಿನ ಹಾಡು. ಈ ಒಂದು ಪದ್ಯದ ಪ್ರಬಂಧ ರೂಪದ ಪ್ರಶ್ನೆಯನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಚರ್ಚಿಸಿದ್ದೇವೆ. ಈ ವಿಡಿಯೋದಲ್ಲಿ ಅದರ ಮುಂದಿನ ಭಾಗವಾದ ಟಿಪ್ಪಣಿ ಭಾಗ, ಸಂದರ್ಭದೊಡನೆ ಸ್ಪಷ್ಟೀಕರಣ ಮತ್ತು ವಸ್ತುನಿಷ್ಠ ಒಂದು ಅಂಕದ ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ಚರ್ಚಿಸೋಣ. ಹಾಗಾದರೆ ಬನ್ನಿ ಗೈಸ್, ತಡ ಮಾಡ್ದೇನೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಟಿಪ್ಪಣಿ ಭಾಗ. ಗೋವಿನ ಹಾಡು ಜನಪದ ಗೀತೆ ಆಶಯವನ್ನು ವಿವರಿಸಿ. ಗೋವಿನ ಹಾಡು ಬಹು ಜನಪ್ರಿಯವಾಗಿರುವ ಒಂದು ಜನಪದ ಪ್ರೀತಿ. ಈ ಜನಪದ ಗೀತೆಯಲ್ಲಿ ಚಿತ್ರವಾಗಿರುವ ಗೋವಿನ ಕಥೆಯನ್ನು ಜನತೆ ತಲತಲಾಂತರದಿಂದ ಕೇಳುತ್ತಲೇ ಬಂದಿದೆ. ಮುಂದಿನ ಪೀಳಿಗೆಯವರು ಕೇಳಲೇಬೇಕಾದ ಸತ್ಯ ಪ್ರಾಮಾಣಿಕತೆಯ ಕಥೆ ಇದು. ಈ ಗೀತೆಯಲ್ಲಿ ಬರುವ ಪುಣ್ಯಕೋಟಿ ಒಂದು ಸೌಮ್ಯ ಸ್ವಭಾವದ ಸಾತ್ವಿಕ ಪ್ರಾಣಿ. ಹಾಗೆಯೇ ಇಲ್ಲಿ ಬರುವ ವ್ಯಾಘ್ರ ಹಿಂಸೆ ಸ್ವಭಾವದ ಕ್ರೂರ ಪ್ರಾಣಿ. ಪುಣ್ಯಕೋಟಿ ಮತ್ತು ಅದರ ಕರುವಿನ ಮಧ್ಯೆ ನಡೆಯುವ ಸಂಭಾಷಣೆಯಲ್ಲಿ ಕರುಣರಸ ಮಡುಗಟ್ಟು ನಿಂತಿದೆ. ಇಲ್ಲಿ ಹಸು ಸತ್ಯ ಅಹಿಂಸೆಗಳಿಗೂ, ಹುಲಿ ಹಿಂಸೆ ಕ್ರೌರ್ಯಗಳಿಗೂ ಸಂಕೇತವಾಗಿವೆ. ಕೊನೆಯಲ್ಲಿ ಬರುವ ಹುಲಿಯ ಸಾವು ಹಿಂಸೆಯ ಸಾವೇ ಆಗಿದೆ. ಸತ್ಯ ಅಹಿಂಸೆಗಳ ಪ್ರಚಂಡ ಶಕ್ತಿ ಹೇಗೆ ಹೃದಯ ಪರಿವರ್ತನೆಯನ್ನು ಮಾಡಬಲ್ಲದು ಎಂಬುದನ್ನು ಪ್ರಸ್ತುತ ಜನಪದ ಗೀತೆ ಸಾಬೀತುಪಡಿಸುತ್ತದೆ. ಇಲ್ಲಿ ಪುಣ್ಯಕೋಟಿಯ ಸಾತ್ವಿಕ ಸ್ವಭಾವ ಹಾಗೂ ಹುಲಿಯ ಕ್ರೂರ ಸ್ವಭಾವದ ಮುಖಾಮುಖಿ ಇದ್ದು, ಕೊನೆಗೆ ಈ ಮುಖಾಮುಖಿಯಲ್ಲಿ ಗೆಲ್ಲುವುದು ಹುಲಿಯ ಕ್ರೂರ ಸ್ವಭಾವವಲ್ಲ, ಪುಣ್ಯಕೋಟಿಯ ಸಾತ್ವಿಕ ಸ್ವಭಾವ. ಇಲ್ಲಿ ಸಾತ್ವಿಕ ಸ್ವಭಾವದ ಗೋವು ಕ್ರೂರ ವ್ಯಾಘ್ರನ ಆಕ್ರಮಣಕ್ಕೆ ತುತ್ತಾದರೂ ತನ್ನ ಸತ್ಯ ಪ್ರಾಮಾಣಿಕತೆಗಳಿಂದ ಕ್ರೂರ ಸ್ವಭಾವದ ವ್ಯಾಘ್ರನ ಮನಸ್ಸನ್ನು ಪರಿವರ್ತಿಸುತ್ತದೆ. ಸತ್ಯಪರತೆ ಹಾಗೂ ಪ್ರಾಮಾಣಿಕತೆಗಳ ಮಹತ್ವವನ್ನು ಸಾರುವುದು ಈ ಗೀತೆಯ ಮೂಲ ತಿರುಳು ಆಶಯ. ಸಂದರ್ಭದೊಡನೆ ಸ್ಪಷ್ಟೀಕರಣ. ಸಂದರ್ಭ 1, ಸೀಳಿ ಬಿಸುಡುವೆ ಬೇಗನೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಗೋವಿನ ಹಾಡು ಜನಪದ ಕಥನ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಪುಣ್ಯಕೋಟಿಯನ್ನು ಅಡ್ಡಗಟ್ಟಿದ ಸಂದರ್ಭದಲ್ಲಿ ಹುಲಿ ಈ ಮಾತನ್ನು ಪುಣ್ಯಕೋಟಿಗೆ ಹೇಳುತ್ತದೆ. ಸ್ಪಷ್ಟೀಕರಣ: ಕಾಳಿಂಗಗೌಡನ ಆಕಳುಗಳೆಲ್ಲ ಮಲೆಯ ಮಧ್ಯದಲ್ಲಿ ಮೆರೆಯುತ್ತಿರಬೇಕಾದರೆ 7 ದಿನಗಳಿಂದ ಹಸಿದು ಕಂಗಾಲಾಗಿದ್ದ ಆರ್ಭತನೆಂಬ ಹುಲಿ ರಭಸದಿಂದ ಬಂದು ಮೇಲೆರಗುತ್ತದೆ. ಗೋವುಗಳು ನಿಲ್ಲಲರಿಯದೆ ಕಮರಿಗೆ ಬಿದ್ದು ತಲ್ಲಣಗೊಂಡು ಚದುರಿ ಓಡಿ ಹೋಗುತ್ತವೆ. ಇತ್ತ ಪುಣ್ಯಕೋಟಿ ತನ್ನ ಕಂದನನ್ನು ನೆನೆದುಕೊಂಡು ಬರುತ್ತಿರುವಲ್ಲಿ ಹುಲಿ ಅಡ್ಡಗಟ್ಟಿ ಕೊಂದು ತಿನ್ನಲು ಮುಂದಾಗುತ್ತದೆ. ಆಗದು ಪುಣ್ಯಕೋಟಿಯನ್ನು ಕುರಿತು ಈ ಮೇಲಿನಂತೆ ಹೇಳುತ್ತದೆ.
ಸಂದರ್ಭ 2. ಎನ್ನ ಒಡಹುಟ್ಟಕ್ಕ ನೀನು, ನಿನ್ನ ಕೊಂದು ಏನ ಪಡೆವೆನು? ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಗೋವಿನ ಹಾಡು ಜನಪದ ಕಥನ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಸತ್ಯವಾಕ್ಯಕ್ಕೆ ತಪ್ಪದ ಪುಣ್ಯಕೋಟಿಯನ್ನು ಕೊಲ್ಲುವುದು ತರವಲ್ಲವೆಂದು ನಿರ್ಧರಿಸಿದ ಸಂದರ್ಭದಲ್ಲಿ ಹುಲಿ ಪುಣ್ಯಕೋಟಿಗೆ ಈ ಮಾತನ್ನು ಹೇಳುತ್ತದೆ. ಸ್ಪಷ್ಟೀಕರಣ: ಪುಣ್ಯಕೋಟಿ ಹುಲಿಗೆ ಮಾತು ಕೊಟ್ಟಂತೆ ತನ್ನ ಕಂದನಿಗೆ ಮೊಲೆ ಹಾಲನ್ನು ಕೊಟ್ಟು ಹಿಂದಿರುಗಿ ಹುಲಿಯಲ್ಲಿಗೆ ಬರುತ್ತದೆ. ಇದನ್ನು ಕಂಡು ಹುಲಿಯ ಮನಸ್ಸು ಪರಿವರ್ತನೆಗೊಳ್ಳುತ್ತದೆ. ಕೊಟ್ಟ ಮಾತಿನಂತೆ ನಡೆದ ಪುಣ್ಯಕೋಟಿಯನ್ನು ಕೊಂದರೆ ಪರಮಾತ್ಮ ತನ್ನನ್ನು ಮೆಚ್ಚಲಾರನೆಂದು ಹುಲಿ ನಿರ್ಧರಿಸುತ್ತದೆ. ಆಗದು ಇದನ್ನು ಪುಣ್ಯಕೋಟಿಗೆ ತಿಳಿಸುತ್ತಾ ಈ ಮೇಲಿನಂತೆ ಹೇಳುತ್ತದೆ. ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳು. ಪ್ರಶ್ನೆ 1: ಗೋವಿನ ಹಾಡು ಜನಪದ ಗೀತೆ ಕರ್ತೃ ಯಾರು? ಉತ್ತರ: ಗೋವಿನ ಹಾಡು ಜನಪದ ಗೀತೆ ಕರ್ತೃ ಯಾರೆಂದು ತಿಳಿಯದು. ಸತ್ಯ ಜನಪದರು ಇದರ ಕರ್ತೃ ಎನ್ನಬಹುದು. ಪ್ರಶ್ನೆ 2: ಗೋವಿನ ಹಾಡು ಜನಪದ ಗೀತೆ ತಿರುಳೇನು? ಉತ್ತರ: ಎಂತಹ ಕಷ್ಟಕಾಲದಲ್ಲೂ ಸತ್ಯ ಪ್ರಾಮಾಣಿಕತೆಗಳು ನಮ್ಮನ್ನು ಗೆಲ್ಲಿಸಬಲ್ಲವು ಎಂಬುದನ್ನು ಪುಣ್ಯಕೋಟಿಯ ಸತ್ಯ ಪ್ರಾಮಾಣಿಕತೆಗಳ ಹಿನ್ನೆಲೆಯಲ್ಲಿ ಪ್ರತಿಪಾದಿಸುವುದು ಈ ಜನಪದ ಗೀತೆಯ ತಿರುಳು. ಪ್ರಶ್ನೆ 3: ಗೊಲ್ಲನ ಹೆಸರೇನು? ಉತ್ತರ: ಗೊಲ್ಲನ ಹೆಸರು ಕಾಳಿಂಗ. ಪ್ರಶ್ನೆ 4: ಗೊಲ್ಲ ಎಳೆಯ ಮಾವಿನ ಮರದ ಕೆಳಗೆ ಕೊಳಲನ್ನು ಊದುತ್ತಾ ಯಾರನ್ನು ಕರೆಯುತ್ತಾನೆ? ಉತ್ತರ: ಗೊಲ್ಲ ಎಳೆಯ ಮಾವಿನ ಮರದ ಕೆಳಗೆ ಕೊಳಲನ್ನು ಊದುತ್ತಾ ಗಂಗೆ, ಗೌರಿ, ಪುಣ್ಯಕೋಟಿ ಮೊದಲಾದ ಗೋವುಗಳನ್ನು ಕರೆಯುತ್ತಾನೆ. ಪ್ರಶ್ನೆ 5: ಹುಲಿ ಎಲ್ಲಿ ವಾಸವಾಗಿತ್ತು? ಉತ್ತರ: ಹುಲಿ ಬೆಟ್ಟದ ಇಕ್ಕಟ್ಟಾದ ಇಳಿಜಾರಿನಲ್ಲಿ ವಾಸವಾಗಿತ್ತು. ಪ್ರಶ್ನೆ 6: ಹುಲಿಯ ಹೆಸರೇನು? ಉತ್ತರ: ಹುಲಿಯ ಹೆಸರು ಅರ್ಬುತ. ಪ್ರಶ್ನೆ 7: ಹುಲಿ ಪುಣ್ಯಕೋಟಿಗೆ ಕೋಪದಿಂದ ಹೇಳಿದ್ದೇನು? ಉತ್ತರ: ಹುಲಿ ಪುಣ್ಯಕೋಟಿಗೆ ಕೋಪದಿಂದ ನಿನ್ನನ್ನು ಈಗಲೇ ಬೀಳು ಒಯ್ಯುತ್ತೇನೆ, ಸೀಳಿ ಬಿಡುತ್ತೇನೆ ಎಂದು ಹೇಳಿತು. ಪ್ರಶ್ನೆ 8: ಪುಣ್ಯಕೋಟಿ ಹುಲಿಗೆ ಕೊಟ್ಟ ಭಾಷೆ ಏನು? ಉತ್ತರ: ದೊಡ್ಡಿಯಲ್ಲಿರುವ ಕಂದನಿಗೆ ಮೊಲೆ ಕೊಟ್ಟು ಬೇಗ ಬರುತ್ತೇನೆ. ಇದು ಪುಣ್ಯಕೋಟಿ ಹುಲಿಗೆ ಕೊಟ್ಟ ಭಾಷೆ. ಪ್ರಶ್ನೆ 9: ಪುಣ್ಯಕೋಟಿ ತನ್ನ ಕರುವಿಗೆ ಏನು ಹೇಳಿತು? ಉತ್ತರ: ಪುಣ್ಯಕೋಟಿ ತನ್ನ ಕರುವಿಗೆ ಕೊಟ್ಟ ಭಾಷೆಗೆ ನಾನಿನ್ನು ಹುಲಿಯ ಬಾಯನ್ನು ಹೋಗುತ್ತೇನೆ, ಇನ್ನು ನಮ್ಮಿಬ್ಬರ ಋಣ ತೀರಿತು ಎಂದು ಹೇಳಿತು. ಪ್ರಶ್ನೆ 10: ಹುಲಿ ಆಕಾಶಕ್ಕೆ ನೆಗೆದು ಪ್ರಾಣ ಬಿಟ್ಟಿದ್ದೇಕೆ? ಉತ್ತರ: ಸತ್ಯವಾಕ್ಯಕ್ಕೆ ತಪ್ಪಿ ನಡೆಯದ ಪುಣ್ಯಕೋಟಿಯನ್ನು ಕೊಂದು ತಿಂದರೆ ಪರಮಾತ್ಮ ತನ್ನನ್ನು ಮೆಚ್ಚಲಾರನೆಂದು ಹುಲಿ ಆಕಾಶಕ್ಕೆ ನೆಗೆದು ತನ್ನ ಪ್ರಾಣವನ್ನು ಬಿಟ್ಟಿತು. Thanks for watching, guys. ಇದಿಷ್ಟು ಗೋವಿನ ಹಾಡು ಪದ್ಯದಲ್ಲಿ ಪರೀಕ್ಷೆಯ ರೂಪದಲ್ಲಿ ಕೇಳಬಹುದಾದಂಥ ಪ್ರಶ್ನೋತ್ತರಗಳನ್ನು ಸಂಪೂರ್ಣವಾಗಿ ಚರ್ಚಿಸಿದ್ದೇವೆ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋದಕ್ಕೆ ಹೋಗಬೇಡಿ.
ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋಗಳು ಮೊದಲು ನಿಮಗೆ ಬಂದು ತಲುಪುತ್ತವೆ. Thank you one and all.